ಅವರು ಇಂಡಿಯಾಲಿ ಸುಮಾರು ವರ್ಷ ಅವರು ಟ್ರಕ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರು. ಸೊ ಇವತ್ತು ಲಿಥುವೇನಿಯಾಗೆ ಅವರು ಟ್ರೈಲರ್ ಡ್ರೈವರ್ ಆಗಿ ರೆಪ್ಯೂಟೆಡ್ ಕಂಪನಿಗೆ ಇಲ್ಲಿ ಕೆಲಸ ಸಿಕ್ಕಿ ಅವ್ರು ಇಲ್ಲಿ ಬಂದಿದ್ದಾರೆ. ಸೊ ಅವರ ಎಂಟೈರ್ ಪ್ರೊಸೆಸ್ ನ ವಿದ್ಯಾಲೋಕ ಕಡೆಯಿಂದ ನಾವು ಮಾಡಿ ಮತ್ತು ಪ್ರೊಸೆಸ್ ಬಹಳ ಸ್ಮೂತ್ ಆಗಿ ಆಯ್ತು.
ಟ್ರೈಲರ್ ಡ್ರೈವರಿಗೆ ಅಲ್ಲಿ ನಿಮಗೆ ದಿನಕ್ಕೆ 70 ಯೂರೋಸ್ ವರೆಗೂ ಕೊಡ್ತಾರೆ. ನಿಮಗೆ 70 ಯೂರೋಸ್ ಅಂದ್ರೆ ಹತ್ತತ್ರ 7,000 ರೂಪಾಯಿ ದಿನಕ್ಕೆ.
ಅಲ್ಲ, ಅದು 2.25 ಲಕ್ಷ ಅದು ಮನೆ ಬಾಡಿಗೆ.
10-20 ಸಾವಿರ ಊಟ ತಗೊಳ್ಳಿ, 1.5 ಲಕ್ಷ ಉಳಿಲಿ ಸರ್. ಇನ್ನೂ ಏನ್ ಬೇಕು ನಿಮಗೆ?
ಹೌಸ್ ವೈಫ್ಸ್
ಡ್ರೈವಿಂಗು, ವೆಲ್ಡಿಂಗು, ಎಲೆಕ್ಟ್ರಿಷಿಯನ್ಸು, ಪ್ಲಂಬರ್ಸು, ಶಿಪ್ಪಲ್ಲಿ ಕೆಲಸ ಮಾಡ್ತಾರೆ, ಶಿಪ್ ಬಿಲ್ಡರ್ಸ್ ಅವರು, ಸಾಫ್ಟ್ವೇರ್ ಇಂಜಿನಿಯರ್ಸು, ನರ್ಸು ಎಲ್ಲ ಹೋಗ್ತಾರೆ, ನರ್ಸ್ಗಳು ಹೋಗ್ತಾರೆ.
ಹೇ ಶಾರದೆ ದಯಪಾಲಿಸು.
ಮತ್ತು ವರ್ಕ್ ವೀಸಾ ನಿಮಗೆ ಬೇರೆ ಬೇರೆ ಥರ ವರ್ಕ್ ಆಗುತ್ತೆ. ನಿಮಗೆ GCC country ಅಂತ ಕರಿತೀವಿ, ಗಲ್ಫ್ ಕಂಟ್ರೀಸ್. ಗಲ್ಫ್ ಕಂಟ್ರೀಸ್ಗೂ ಮತ್ತು ಬೇರೆ ಯುರೋಪಿಯನ್ ರಾಷ್ಟ್ರಗಳಾಗಲಿ ಅಥವಾ ಈ ಥರ UK, Ireland, New Zealand and Australia, so ಈ ಥರ ರಾಷ್ಟ್ರಗಳಿಗೂ ತುಂಬ ಡಿಫ್ರೆನ್ಸ್ ಇದೆ. ಯಾವ ಥರ ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳಿದ್ರೆ, ನೀವು GCC ರಾಷ್ಟ್ರಗಳು ಅಂತ ತಿಳ್ಕೊಳ್ಳೋಣ.
ಕೊಲ್ಲಿ ರಾಷ್ಟ್ರಗಳು.
ಹೌದು. ಸೊ ನೀವು ದುಬೈಯಲ್ಲಿ ಇರ್ತೀರಾ ಅಂತ ತಿಳ್ಕೊಳ್ಳಿ. ಪರಮ್ ಅವ್ರದ್ದು ದುಬೈಯಲ್ಲಿ ಒಂದು ಆಫೀಸ್ ಇದೆ, ಅದಕ್ಕೆ ಅದೊಂದು ಕನ್ಸ್ಟ್ರಕ್ಷನ್ ಕಂಪ್ನಿ ಅಂತ ತಿಳ್ಕೊಳ್ಳಿ. ಅದಕ್ಕೆ ಒಂದು 100 ಜನ ಸಿವಿಲ್ ರಿಲೇಟೆಡ್ ವರ್ಕರ್ಸ್ ಬೇಕಾಗತ್ತೆ. ನೀವೇನೂ ಮಾಡೋಂಗಿಲ್ಲ, ನಿಮಗೆ ಜಸ್ಟ್ ಎಂಬಸಿಗೆ ಹೋಗಿ ನನಗೆ ಈ ಥರ ರಿಕ್ವೈರ್ಮೆಂಟ್ ಇದೆ, ಒಂದು 100 ಜನ ಅವ್ರಿಗೆ ನಾನು ನೀವು ವೀಸಾ ಸ್ಪಾನ್ಸರ್ ಮಾಡಬೇಕು ಅಂತ ಅವ್ರು ಮಾಡ್ತಾರೆ.
ಓ, embassy will take care.
ತುಂಬ it's very easy, visa ಕೊಟ್ಬಿಡ್ತಾರೆ ನಿಮಗೆ, ಕರ್ಕೊಳ್ಳಪ್ಪ ಎಷ್ಟು ಜನ ಬೇಕಾದರೂ ನೀನು ಅಂತ. ಯಾಕಂದರೆ ಗೊತ್ತು, ಯಾಕಂದರೆ ನೀನು ಕರ್ಕೊಳ್ತೀಯ, ಕರ್ಕೊಂಡ್ಮೇಲೆ ನೀನು ಅವ್ರನ್ನ ಚೆನ್ನಾಗಿ ರುಬ್ಬಿ ಕಳಿಸ್ತೀಯ ಅಂತ. ಅವರಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿನ ಹಾಕಿ ನಿನ್ನಲ್ಲಿ ನಿನ್ಗೆ ದುಡಿತಾರೆ, ಏನು ಸಂಬಳ ಇದೆಯೋ ಅದು ತಗೊಂಡು ವಾಪಸ್ ಹೋಗ್ಲೇಬೇಕು ಅವರು.
ದುಡಿಸ್ತೀಯ, ಅಲ್ಲಿ ಉಳ್ಕೋತೀನಿ ಇದೆಲ್ಲ ಇಲ್ಲ,
ಈ ನೀನು 20 ವರ್ಷ ಆದರೂ ಇರು, 50 ವರ್ಷ ಆದರೂ ಇರು, ವಾಪಸ್ ಹೋಗ್ಬಿ ನಿನ್ನ ಕಂಟ್ರಿಗೆ. ನನ್ನ ಕಂಟ್ರಿಲಿ ನೀನು ಬಂದಿರೋದು ಬರೀ ಕೆಲಸ ಮಾಡೋಕ್ಕೆ, ಹೋಗ್ತಾರೆ ಅಷ್ಟೇ.
ಅದನ್ನು ಮಾಡ್ಕೊಂಡು ಹೋಗು.
ಬಟ್ ಈ 28 ರಾಷ್ಟ್ರ ಮತ್ತು ಬೇರೆ ನಮ್ಮ UK, Ireland ಈ ಥರ ರಾಷ್ಟ್ರಗಳಲ್ಲಿ ಪರ್ಮನೆಂಟ್ ರೆಸಿಡೆನ್ಸಿ ಸಿಗ್ತಕ್ಕಂಥ ಅವಕಾಶ ಇದೆ. ಹೌದು, ಅಲ್ಲಿ ನಿಮ್ಮನ್ನು ಕಳಿಸಲ್ಲ ವಾಪಸ್. ನಿಮ್ಮ ವೀಸಾ ಕಂಟಿನ್ಯೂಸ್ ಎಕ್ಸ್ಟೆಂಡ್ ಆಗ್ತಾ ಹೋಗ್ತಾ ಇದ್ದರೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅವರದ್ದೇ ಆದಂತಹ ಪಾಯಿಂಟ್ ಸಿಸ್ಟಮ್ ಇರುತ್ತೆ ಅಥವಾ ಅವರದ್ದೇ ಆದಂತಹ ಕ್ರೈಟೀರಿಯಾಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯುರೋಪ್ನ ಕೆಲವೊಂದು ರಾಷ್ಟ್ರಗಳಲ್ಲಿ 5 ವರ್ಷ ಕಂಟಿನ್ಯೂಸ್ ಆಗಿ ನೀವು ಅಲ್ಲಿದ್ದರೆ ನೀವು PR apply ಮಾಡ್ಬೋದು, ಎಲಿಜಿಬಿಲಿಟಿ.
ಎಲಿಜಿಬಿಲಿಟಿ.
ಬಟ್ ಅಲ್ಲಿ ಇರುತ್ತೆ ಕೆಲವೊಂದು ಲ್ಯಾಂಗ್ವೇಜ್ ಕಲಿಬೇಕಾಗತ್ತೆ ಅಥವಾ ಬೇರೆ ಬೇರೆ ಇರುತ್ತೆ. ಬಟ್ ಈ ಥರ ಪ್ರೋಸೆಸ್ ನಿಮಗೆ. ಬಟ್ ಒಂದ್ಸಲ PR ಸಿಕ್ಕಿದ ಮೇಲೆ ನಿಮಗೆ 5 ವರ್ಷಕ್ಕೆ ಕೊಡ್ತಾರೆ. ಅದಾದ ನಂತರ ನೀವು ಸಿಟಿಸನ್ಶಿಪ್ ಕೂಡ ಅಪ್ಲೈ ಮಾಡ್ಬೋದು. ಸಿಟಿಸನ್ಶಿಪ್ ಮಾಡಿದ್ರೆ ನೀವು ಅಲ್ಲೇ ಇರ್ತೀರ, ಎಲ್ಲಿ ಬೇಕಾದರೂ ಓಡಾಡ್ಕೊಂಡಿರ್ಬೋದು. ಅಲ್ಲಿನ ಒಬ್ಬ ಪ್ರಜೆಗೆ ಏನೇನು ಸೌಲಭ್ಯಗಳು ಸಿಗುತ್ತೆ ಎಲ್ಲ ನಿಮಗೆ ಸಿಗುತ್ತೆ. ಸೊ ಬಟ್ ಈ ಯುರೋಪಿಯನ್ ಕಂಟ್ರಿಗಳು ಮತ್ತು ಈ UK, Australia, New Zealand ಆಗಲಿ, ಇಲ್ಲಿನ ಪ್ರೊಸೆಸ್ಗಳೇನಿದೆ ಇದು ಅಷ್ಟು ಈಸಿ ಪ್ರೊಸೆಸ್ ಅಲ್ಲ.
ಈಗ ಪರಮ್ ಇದ್ದಾರೆ, ಪರಮ್ದು ಎಲ್ಲೋ ಒಂದು ಫಾರ್ ಎಕ್ಸಾಂಪಲ್ ಜರ್ಮನಿಲಿ ಒಂದು ಕಂಪನಿ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಅಲ್ಲಿಗೆ ಒಂದು 100 ಜನ ಕೆಲಸಗಾರರು ಬೇಕು ನಿಮಗೆ. ಸಡನ್ನಾಗಿ ಹೋಗ್ಬಿಟ್ಟು ನೀವು ಕರ್ಕೊಂಡು ಬರ್ಲಿಕ್ಕೆ ಆಗಲ್ಲ. ಅಥವಾ UK ಅಂತ ತಿಳ್ಕೊಳ್ಳಿ, ಒಂದು 50 ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬೇಕು ನಿಮಗೆ. ನೀವೇನು ಮಾಡ್ಬೇಕಂತ ಹೇಳಿದ್ರೆ, ಫಸ್ಟು ಗೌರ್ಮೆಂಟ್ಗೆ ಹೇಳಬೇಕು, ನಾನು ಈಗಾಗಲೇ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀನಿ ಈ ಪರ್ಟಿಕ್ಯುಲರ್ ಪೊಸಿಷನ್ಗೆ. ಫಾರ್ ಎಕ್ಸಾಂಪಲ್ ಯಾವುದೋ ಒಬ್ಬ ಡಿಆಪ್ಸ್ ಮ್ಯಾನೇಜರೋ ಏನೋ ಒಂದು ಇದಕ್ಕೆ ಇದು ಕೊಟ್ಟಿದ್ದೀನಿ, ಒಂದು 2 ವಾರ ಅಡ್ವರ್ಟೈಸ್ಮೆಂಟ್ ಕೊಟ್ಟಾಯಿತು ನಾನು, ಕೆಲವರು ಅಪ್ಲೈ ಮಾಡಿದ್ದಾರೆ, ಆ ಕ್ಯಾಂಡಿಡೇಟ್ಸ್ ನನಗೆ ಇಷ್ಟ ಆಗ್ತಾ ಇಲ್ಲ, ನನ್ನ ಇದಕ್ಕೆ ಸೂಟ್ ಆಗ್ತಾ ಇಲ್ಲ ಅವರು, ದಯವಿಟ್ಟು ಹೊರ ರಾಷ್ಟ್ರಗಳಿಂದ ಬೇರೆ ಒಬ್ಬ ವ್ಯಕ್ತಿನ ಎಂಪ್ಲಾಯಿನ ಹೈರ್ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಪರಮ್ ಆ ಗೌರ್ಮೆಂಟ್ನ ಕೇಳಬೇಕು.
ಸೂಟ್ ಆಗ್ತಾ ಇಲ್ಲ.
ಗೌರ್ಮೆಂಟ್ ಸುಮ್ಮನೆ ಇರಲ್ಲ, ಅವರು ಟ್ರೈ ಮಾಡ್ತಾರೆ, ಇರಪ್ಪ ನಾನೊಂದಿಬ್ಬರನ್ನ ಕಳಿಸ್ತೀನಿ ಅಂತ.
ಹ್ಞೂ ಸ್ಥಳೀಯರನ್ನ ಮೊದಲು ಫಸ್ಟ್ ಪ್ರಿಫರೆನ್ಸ್.
ಸ್ಥಳೀಯರನ್ನ, ಹೌದು ಹೌದು, ಸ್ಥಳೀಯರನ್ನ ಕಳಿಸ್ತೀನಿ.
ಹಾಂ ಹಾಂ
ಆದ್ಮೇಲೆ ನೀವು ಕೊಡ್ಬೇಕು ಮತ್ತೆ, ಏನಾಯ್ತು ಇಬ್ರು ಕಳಿಸಿದ್ನಲ್ಲ ಏನಾಯ್ತು ಅವರು ಅಂತ. ಇಲ್ಲ ಅವರು ನನಗೆ ಒಪ್ಪಿಗೆ ಆಗ್ತಾ ಇಲ್ಲ, ಸರಿ ಓಕೆ ಹೈರ್ ಮಾಡು. ಈ ಎಲ್ಲ ಪ್ರೊಸೆಸ್ಗಳಿಗೆ ನಿಮ್ಗೆ ತುಂಬ ಟೈಮ್ ತಗೊಳುತ್ತೆ.
ಹ್ಞೂ
ಸೊ ಯಾಕಂದರೆ ನಿಮ್ಗಲ್ಲಿ ಒಂದ್ಸಲ ನೀವು ಎಂಟ್ರಿ ಕೊಟ್ಟಿದ ತಕ್ಷಣ ಆ ರಾಷ್ಟ್ರಗಳಿಗೆ ನಿಮಗೆ PR ಸಿಕ್ದಂಗೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಎರಡು ಡಿಫ್ರೆನ್ಸ್ ನಿಮಗೆ GCC ಮತ್ತು ಈ ಉಳಿದ ರಾಷ್ಟ್ರಗಳಿಗೆ ಈ ವ್ಯತ್ಯಾಸ.
ಕಂಟ್ರೀಸ್ಗೆ. ಸೊ GCC ಕಂಟ್ರೀಸಲ್ಲಿ work visa only.
Work visa only.
But ಈ
ಇಲ್ಲಿ ನಿಮ್ಗೆ PR ಕೂಡ ಆಗುತ್ತೆ, ಬಟ್ GCC ಕಂಟ್ರಿಗಳಲ್ಲಿ ಸ್ಯಾಲ್ರಿ ಕಮ್ಮಿ ಇರುತ್ತೆ ನಿಮಗೆ compared to all the other countries. But ಇಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಯೂರೋಸಲ್ಲಿ ಪೇ ಮಾಡ್ತಾರೆ, ಡಾಲರ್ಸಲ್ಲಿ ಪೇ ಮಾಡ್ತಾರೆ.
ಹ್ಞೂ ಹ್ಞೂ
ಒಳ್ಳೆ ಮತ್ತೆ ಹೆಂಡತಿ ಮಕ್ಕಳನ್ನ ಕೂಡ ಕರ್ಕೊಂಡು ಹೋಗ್ಬೋದು ನೀವು, ಆ ಅವಕಾಶ ಕೂಡ ಇರುತ್ತೆ. ಬಟ್ GCCಗಳಲ್ಲಿ ಕೆಲವೊಂದು ಕಂಟ್ರಿಗಳಲ್ಲಿ ಇದೆ, ಕೆಲವೊಂದರಲ್ಲಿ ಇಲ್ಲ. ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗಿ, ಮತ್ತೆ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗಲ್ಲಿ ಸಾಕ್ಲಿಕ್ಕೂ ಆಗೋದು ಅಷ್ಟು ಕಷ್ಟ ಇರುತ್ತೆ, ಸ್ವಲ್ಪ ಕಮ್ಮಿ ಇರುತ್ತೆ.
ಇನ್ಕಮ್ ಇರಲ್ಲ, ಹ್ಞೂ ಹ್ಞೂ
ಬಟ್ ಈ ಕಡೆ ಯುರೋಪಿಯನ್ ರಾಷ್ಟ್ರಗಳಾಗಲಿ ಅಥವಾ ಬೇರೆ ಬೇರೆ ರಾಷ್ಟ್ರಗಳಾಗಲಿ ಸ್ವಲ್ಪ ಚೆನ್ನಾಗಿರುತ್ತೆ.
ಓಕೆ.
ಮತ್ತು ಹೆಂಡತಿ ಅಥವಾ ಗಂಡ ಅವರು ಕೂಡ ಕೆಲಸನೂ ಮಾಡ್ಬೋದು, ಮತ್ತು ಮಕ್ಕಳಿಗೂ ಕೂಡ ಉಚಿತ ವಿದ್ಯಾಭ್ಯಾಸ, ಹೈ ಕ್ವಾಲಿಟಿ, ಅಲ್ಲೇನು ಸಿಗುತ್ತೋ ಅಷ್ಟೇ ಥರ.
ಸೊ ಎಲ್ರಿಗೂ ಅದು ಆಸಕ್ತಿ ಇದು.
ಜಾಸ್ತಿ ಇದೆ, ಜಾಸ್ತಿ ಇದೆ. ಬಟ್ ಅದಕ್ಕೆ ಸ್ವಲ್ಪ ಹುಷಾರಾಗೆ ಮತ್ತು ಪೇಷನ್ಸ್ ಇರಬೇಕಾಗತ್ತೆ ಈ ಯುರೋಪಿಯನ್ ಕಂಟ್ರಿಗಳಾಗಲಿ ಮತ್ತು ಬೇರೆ ರಾಷ್ಟ್ರಗಳಲ್ಲಿ. ದುಬೈ, ಸೌದಿ ಅಂದರೆ ನಿಮ್ಗೆ ವಿತಿನ್ 1 or 2 ಡೇಸಲ್ಲಿ ಹೋಗ್ಬಿಡ್ತೀರಾ.
ಹ್ಞೂ ಹ್ಞೂ
ಇಲ್ಲಿ ಆ ಥರ ಆಗೋದಿಲ್ಲ. ಇಲ್ಲಿ ಎಷ್ಟೋ ಸಲ ಏನಾಗುತ್ತೆ, ನಿಮಗೆ ವರ್ಕ್ ಪರ್ಮಿಟ್ಸ್ಗಳು ಸಿಕ್ಬಿಡುತ್ತೆ, ಅಪಾಯಿಂಟ್ಮೆಂಟ್ ಡೇಟ್ಸ್ಗಳು ಸಿಗಲ್ಲ ನಿಮಗೆ. ಯಾಕಂದರೆ ಅಲ್ಲಿಂದ ಸರ್ಕಾರದಿಂದ ಏನೇನು ನಿಮಗೆ ದಾಖಲಾತಿಗಳು ಬೇಕೆಲ್ಲ ಕಳಿಸ್ತಾರೆ. ಬಟ್ ಇಲ್ಲಿ VFS ಅಂತ ಕರೀತಾರೆ. VFS ಅಂತ ಹೇಳಿದ್ರೆ ನಿಮಗೆ ಅದೊಂದು ಪೋಸ್ಟ್ ಆಫೀಸ್ ಥರ ಅದು. ಎಲ್ಲರೂ ಹೋಗಿ ಅಲ್ಲಿ ವೀಸಾ ಸಬ್ಮಿಟ್ ಮಾಡ್ತಾರೆ. ಅವ್ರೇನು ಮಾಡ್ತಾರೆ, ಆಯಾ ದೇಶದ ಕೌನ್ಸಿಲೇಟ್ಗಳಿಗೆ ಅದನ್ನು ಕಳಿಸ್ಕೊಡ್ತಾರೆ. ಅದಕ್ಕೆ ಅಪಾಯಿಂಟ್ಮೆಂಟ್ ಬೇಕು. ಆ ಅಪಾಯಿಂಟ್ಮೆಂಟ್ ಸಿಗೋದು ಕೆಲವೊಮ್ಮೆ ಕಷ್ಟ ಆಗುತ್ತೆ, ಸಿಗುತ್ತೆ, ಕೆಲವೊಮ್ಮೆ ಕಷ್ಟ ಆಗುತ್ತೆ, ಸ್ವಲ್ಪ ಡಿಲೇ ಆಗ್ತದೆ.
ಹ್ಞೂ ಹ್ಞೂ
ಸೊ ಭಾಳ ಪೇಷನ್ಸಿಂದ ಇರಬೇಕು ಈ ಬೇರೆ ರಾಷ್ಟ್ರಗಳಿಗೆ. GCC ಕಂಟ್ರಿಗಳಿಗೆ ಏನು 2-3 ಡೇಸಲ್ಲಿ ಹೋಗ್ಬಿಡ್ತಾರೆ.
ಸೊ ನಿಮ್ಮ ಹತ್ರ ಬಂದರೆ ಈಗ ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ ಅಥವಾ ನೀವು ನಿಮ್ಮ ಹತ್ರ ರಿಜಿಸ್ಟರ್ಡ್ ಇರೋರ ಹತ್ರ ಬಂದರೆ, ಸೊ ನೀವು ಅದನ್ನು ಸುಗಮ ಮಾಡ್ತೀರಿ ಆಲ್ಮೋಸ್ಟ್.
ಹ್ಞೂ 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 ಹ್ಞೂ
ನೀವು ಅವ್ರಿಗೆ ಅದನ್ನು ಚಾನಲೈಸ್ ಮಾಡಿ ನೀಟಾಗಿ ಹೇಗೆ ವೀಸಾ ಅಪ್ಲಿಕೇಶನ್.
ಹೌದು ಹೌದು. ಇಲ್ಲ, ಎಲ್ರಿಗೂ ಪ್ರೊಸೆಸ್ ಸೇಮ್ ಇರುತ್ತೆ. ನಾನು ಸ್ಪೆಷಲ್ಲು ನೀವು ಸ್ಪೆಷಲ್ ಅಂತ ಏನಿಲ್ಲ, ಅದು ಎಲ್ರಿಗೂ ಸೇಮ್ ಪ್ರೊಸೆಸ್ಸೇ ಇರುತ್ತೆ.
ಹ್ಞೂ
ಬಟ್ ನಮ್ಮ ಹತ್ರ ಬಂದರೆ ನಿಮ್ಮ ಹಣಕ್ಕೆ ಸೇಫ್ಟಿ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ನಮಗೆ ಜೆನ್ಯೂನಿಟಿ ಗೊತ್ತಿರುತ್ತೆ, ಆ ಪರ್ಟಿಕ್ಯುಲರ್ ಕಂಪ್ನಿ ಜೆನ್ಯೂನ್ ಇದೆಯಾ ಇಲ್ವಾ ಅಂತ. ನಾನು ಯುರೋಪಲ್ಲೇ ಇರೋದ್ರಿಂದ ನಾನು ಎಲ್ಲ ಕಂಪ್ನಿಗಳನ್ನು ಡೈರೆಕ್ಟಾಗಿ ಭೇಟಿ ಮಾಡಿ ಅಲ್ಲಿರೋ ಮ್ಯಾನೇಜರ್ಗಳು, HR ಹತ್ರ ಮಾತಾಡಿ ಬರೋದು. ನೋಡಿ, ನಾನು ಬರೋಕಿನ ಮುಂಚೆ ಒಂದು ವಾರದ ಹಿಂದೆ ನಮ್ಮ ಮಂಗಳೂರಿಂದನೇ ಒಬ್ಬರು ಡ್ರೈವರ್ ಬಂದಿದ್ರು, ಟ್ರೈಲರ್ ಡ್ರೈವರ್ ಅವರು.
ಹ್ಞೂ
ಅವ್ರನ್ನ ನಾನೇ ಏರ್ಪೋರ್ಟಿಂದ ಪಿಕ್ ಮಾಡಿ ಅವ್ರಿಗೆ ಏನೇನು ವ್ಯವಸ್ಥೆಗಳು ಬೇಕೋ ನಾನು ಮಾಡ್ಕೊಟ್ಟು ಬಂದಿದ್ದೀನಿ. ಇವಾಗ ಅದೊಂದು ಸಣ್ಣ ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ಕೊಡ್ತೀನಿ ಬೇಕಾದ್ರೆ ನೀವು.
ಪ್ಲೀಸ್ ಬಿಡಿ.
ಸ್ನೇಹಿತರೆ, ಇವತ್ತು ಪ್ರಭು ಅವರು ಬಂದಿದ್ದಾರೆ ಮಂಗಳೂರಿಂದ. ಇಲ್ಲಿ ಅವರು ಇಂಡಿಯಾ ಅಲ್ಲಿ ಸುಮಾರು ವರ್ಷ ಅವರು ಟ್ರಕ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರು. ಸೊ ಇವತ್ತು ಲಿಥುವೇನಿಯಾಗೆ ಅವರು ಟ್ರೈಲರ್ ಡ್ರೈವರ್ ಆಗಿ ಒಂದು ರೆಪ್ಯೂಟೆಡ್ ಕಂಪನಿಗೆ ಇಲ್ಲಿ ಕೆಲಸ ಸಿಕ್ಕಿ ಅವ್ರು ಇಲ್ಲಿ ಬಂದಿದ್ದಾರೆ. ಸೊ ಅವರ ಎಂಟೈರ್ ಪ್ರೊಸೆಸ್ ನ ವಿದ್ಯಾಲೋಕ ಕಡೆಯಿಂದ ನಾವು ಮಾಡಿ ಮತ್ತು ಪ್ರೊಸೆಸ್ ಬಹಳ ಸ್ಮೂತ್ ಆಗಿ ಆಯ್ತು. ಅವ್ರು ಇವತ್ತು ಇಲ್ಲಿ ಬಂದಿದ್ದಾರೆ ಮತ್ತು ಇಲ್ಲಿ ಬಂದ ನಂತರ ಕೂಡ ನಾವು ಅವ್ರನ್ನ ಪಿಕ್ ಮಾಡಿ ನೆಕ್ಸ್ಟ್ ಅವ್ರಿಗೆ ಏನೇನು ಸಹಾಯ ಬೇಕೋ ಅದೆಲ್ಲ ಮಾಡ್ಲಿಕ್ಕೆ ನಾವು ಮಾಡ್ತಾ ಇದ್ದೀವಿ. ಸೊ ವಿದ್ಯಾಲೋಕ ಒಂದು ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪನಿ ಆಗಿರೋದ್ರಿಂದ ಸೊ ಇದೆಲ್ಲ ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲ ಮಾಡಿ ಅವ್ರಿಗೆ ಮಾಡ್ಕೊಡ್ತಾ ಇದೀವಿ ವ್ಯವಸ್ಥೆ.
ಅಂದರೆ not just white collar jobs ಅಥವಾ ಹೈಫೈ ಅಂತಲ್ಲ, ಈ ಥರ ಡ್ರೈವಿಂಗ್ ಡಿಪಾರ್ಟ್ಮೆಂಟು ಅವರೆಲ್ಲ ಬರ್ತಾರೆ
ಎಲ್ಲ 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 ತುಂಬ ಡಿಮ್ಯಾಂಡ್ ಇದೆ ಸರ್ ಡ್ರೈವರ್ಗೆ. ಇಲ್ಲಿ ಒಬ್ಬ ಟೈಲರ್ ಡ್ರೈವರಿಗೆ ಒಂದು 35,000ರಿಂದ 40,000 ರೂಪಾಯಿ ಸಿಗುತ್ತೆ. ಅಲ್ಲಿ ನಿಮಗೆ ದಿನಕ್ಕೆ 70 ಯೂರೋಸ್ವರೆಗೂ ಕೊಡ್ತಾರೆ. ನಿಮಗೆ 70 ಯೂರೋಸ್ ಅಂದರೆ ಹತ್ತತ್ರ 7,000 ರೂಪಾಯಿ ದಿನಕ್ಕೆ.
ದಿನಕ್ಕೆ.
ಹೌದು
ಅಲ್ಲ, ಅದು 2.25 ಲಕ್ಷ ಅದು.
ಹೌದು.
ಬಟ್ ಖರ್ಚು ಎಷ್ಟಿರುತ್ತಲ್ವಾ?
ಏನು ಖರ್ಚಿರುತ್ತೆ?
ಊಟ, ಮನೆ ಬಾಡಿಗೆ
10-20 ಸಾವಿರ ಊಟ ತಗೊಳ್ಳಿ, 1.5 ಲಕ್ಷ ಉಳಿಲಿ ಸರ್. ಇನ್ನೂ ಏನು ಬೇಕು ನಿಮಗೆ?
ಉಳಿಯುತ್ತೆ.
ಆರಾಮಾಗೆ.
ಸೊ ಅವನು ಇಲ್ಲಿ ಕಳಿಸಿ ಮಾಡಿ ಸೇವಿಂಗ್ಸ್ ಮಾಡಿ ಲೈಫ್ ಸ್ಟೈಲ್ ಟೈಟಾಗಿ ಇಟ್ಕೊಂಡು ಚೆನ್ನಾಗಿರ್ತಾನೆ.
ಮತ್ತೆ ಹೌದು, ಅದಕ್ಕೆ ಎಲ್ಲ ಯುರೋಪಿಯನ್ ರಾಷ್ಟ್ರಗಳು ಈ ಕಡೆ ರಾಷ್ಟ್ರಗಳಿಗೆ ಹೋಗ್ತಾರೆ.
ಸೊ ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟು, ಹೌಸ್ ಮೈಟ್ಸ್,
ಡ್ರೈವಿಂಗು, ವೆಲ್ಡಿಂಗು, ಮತ್ತು ಎಲೆಕ್ಟ್ರಿಷಿಯನ್ಸು, ಪ್ಲಂಬರ್ಸು, ಶಿಪ್ಪಲ್ಲಿ ಕೆಲಸ ಮಾಡ್ತಾರೆ, ಶಿಪ್ ಬಿಲ್ಡರ್ಸ್ ಅವರು, ಸಾಫ್ಟ್ವೇರ್ ಇಂಜಿನಿಯರ್ಸು, ನರ್ಸು ಎಲ್ಲ ಹೋಗ್ತಾರೆ, ನರ್ಸ್ಗಳು ಹೋಗ್ತಾರೆ. UK ಅಲ್ಲಿ ಇರ್ತಕ್ಕಂತಹ ಮೆಜಾರಿಟಿ ಆಫ್ the ಹಾಸ್ಪಿಟಲ್ಸ್ಗಳಲ್ಲಿ ಇರೋರೇ ನಮ್ಮ ಕೇರಳದ ನರ್ಸ್ಗಳು.
ಓ
ನಮ್ಮ ಕನ್ನಡದವರು ತುಂಬ ಕಮ್ಮಿ ಅದಕ್ಕೆ ಹೋಗೋದು, ಮಾಹಿತಿ ಇಲ್ಲ ಮತ್ತು ಅದಕ್ಕೆ ಕೆಲವೊಂದು ಎಕ್ಸಾಮ್ಸ್ಗಳನ್ನು ಬೇಕಾದ್ರೂ ತಗೊಳ್ಬೇಕಾಗತ್ತೆ, ಅದನ್ನು ಸ್ವಲ್ಪ ಹಿಂಜರಿತಾರೆ ತಗೊಳ್ಳೋದಕ್ಕೆ. ಅವಕಾಶ ಇದೆ ನರ್ಸ್ಗಳಿಗಂತೂ. ನಾನು ಎಷ್ಟು ಹೇಳ್ತೀನಿ ಗೊತ್ತಾ, ಮಾಡಿಪ್ಪ ಇದು ದಯವಿಟ್ಟು ಮಾಡ್ಕೊಳ್ಳಿ, ಇದೊಂದು ಎಕ್ಸಾಮ್ ಕ್ಲಿಯರ್ ಮಾಡಿ, ಫ್ರೀ ನಿಮಗೆಲ್ಲ, ಅದು ಫ್ರೀ ರಿಕ್ರೂಟ್ಮೆಂಟ್ ನಿಮಗೆ UKಗೆ. 1 ರೂಪಾಯಿ ನೀವು ಯಾರಿಗೂ ಕೊಡೋಂಗಿಲ್ಲ, ಫ್ರೀ. ಅದೊಂದು ಎಕ್ಸಾಮ್ ಇದೆ, IELTS exam ಇದೆಯಲ್ಲ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅಷ್ಟೇ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ
ಅದೇ ಇಂಗ್ಲೀಷ್ದು ಕ್ಲಿಯರ್ ಮಾಡಿ, ಅದು ಟ್ರೈನಿಂಗ್ಗಳಿದ್ದಾವೆ, ಕಮ್ಮಿ ಇದ್ರೆ ತಗೊಳ್ಳಿ, ಪಾಸಾಗಿ ಹೋಗಿ.
ಅಷ್ಟೇ ಅಷ್ಟೇ.
ಎಷ್ಟು ಅಲ್ಲಿ ಪ್ಯಾಕೇಜು?
ಅವ್ರಿಗೆ ಮಿನಿಮಮ್ ಅಂತ ಹೇಳಿದ್ರು ಒಂದು 2 ಲಕ್ಷ ರೂಪಾಯಿವರೆಗೂ ಸಂಬಳ ಬರುತ್ತೆ
ಅವರು ಒಂದು 50,000 ಖರ್ಚಾಗುತ್ತೆ, 1.5 ಲಕ್ಷ ಉಳಿಯುತ್ತೆ.
ಅಷ್ಟೇ. ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ. ಮತ್ತೆ ಮತ್ತೆ ಗಂಡನೂ ಕೆಲಸ ಮಾಡ್ಬೋದು, ಹೆಂಡತಿನೂ ಕೆಲಸ ಮಾಡ್ಬೋದು, ಮಕ್ಳಿಗೆ ಫ್ರೀ ಎಜುಕೇಷನ್, ಇನ್ನೇನು ಬೇಕು ಸರ್? ಸ್ವಲ್ಪ ಹಿಂಜರಿತೀವಿ ನಾವು ಮಾಡಲಿಕ್ಕೆ. ಕೇರಳದವರು ತುಂಬ ಅವರೇ ಇರೋದು ನರ್ಸ್, ಎಲ್ಲ ಕ್ಷೇತ್ರದಲ್ಲೂ ಅವರು ಜಾಸ್ತಿ ಮಾಡ್ತಾರೆ, ಅಂದರೆ ಹೊರದೇಶಕ್ಕೆ ಹೋಗ್ತಕ್ಕಂಥವ್ರು.
ನರ್ಸಿಂಗ್, ಮೆಡಿಕಲ್ ಓದೋ ಕ್ರೇಜ್ ಅಥವಾ ಇಂಜಿನಿಯರಿಂಗ್ ಓದೋ ಕ್ರೇಜ್ ಕಡಿಮೆ ಆಗ್ತಾರೆ, ಜಾಸ್ತಿ ಆಗ್ತದೆ.
ಹ್ಞೂ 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 ಹ್ಞೂ
ಸೊ ಹೇಗಿದೆ ವಿದೇಶದಲ್ಲಿ ಇಂಜಿನಿಯರ್, ಮೆಡಿಕಲ್ ಎಸ್ಪೆಷಲಿ ವೈದ್ಯಕೀಯ ಡಾಕ್ಟರ್ ಓದುವಂಥ ಕ್ರೇಜ್ ಹೇಗಿದೆ ಸರ್? ಅಥವಾ ಏನಾದರೂ ಹಿಂದಿನ ವಿಚಾರಗಳು?
ಮೆಡಿಕಲ್ ವಿಚಾರಕ್ಕೆ ಬಂದಾಗ ತುಂಬ ಕೇರ್ಫುಲ್ ಆಗಿರ್ಬೇಕು ನಾವು.
ಹ್ಞೂ
ಈ ಬೇರೆ ನಾನ್ ಮೆಡಿಕಲ್ ಸ್ಟಡೀಸ್ ಏನಿದೆ ಅದಕ್ಕೂ ಮೆಡಿಕಲ್ಗೂ ತುಂಬ ಡಿಫ್ರೆನ್ಸ್ ಇದೆ.
ಹ್ಞೂ
ಮೆಡಿಕಲ್ನ ವ್ಯವಸ್ಥೆ ಕಂಪ್ಲೀಟ್ಲಿ ಅದು ದುರ್ವ್ಯವಸ್ಥೆ ಆಗಿದೆ ನಮ್ಮ ದೇಶದಲ್ಲಿ. ಕರ್ನಾಟಕದಲ್ಲಿ ಇರ್ತಕ್ಕಂತಹ ಮೆಡಿಕಲ್ ಸೀಟು 10,000 ಚಿಲ್ಲರೆ ಟೋಟಲ್
ಟೋಟಲ್. ಸೊ ಪ್ರತಿ ವರ್ಷ 10,000 ಡಾಕ್ಟರ್ಸ್ ಆಚೆ ಬರ್ಬೋದು ಕರ್ನಾಟಕ.
ಅಷ್ಟೇ ಪಾಸ್ ಆದರೆ.
ಹ್ಞೂ
ಮತ್ತು ಪ್ರತಿ ವರ್ಷ ನೀಟ್ ಎಕ್ಸಾಮ್ ಬರೀತಕ್ಕಂತಹ ವಿದ್ಯಾರ್ಥಿಗಳ ಸಂಖ್ಯೆ 1.5 ಲಕ್ಷ.
ಅಯ್ಯಯ್ಯೋ.
ಬಟ್ ಅವರೆಲ್ಲರೂ ಕೂಡ MBBSಗೆ ಟ್ರೈ ಮಾಡ್ಬೇಕಂತೇನಿಲ್ಲ, ಅದರಲ್ಲಿ ಭಾಗಶಃ MBBSಗೆ ಟ್ರೈ ಮಾಡ್ತಾ ಇರ್ತಾರೆ. ಅಟ್ಲೀಸ್ಟ್ ಒಂದು 1 ಲಕ್ಷ ಅಂತ ತಿಳ್ಕೊಳ್ಳಿ ನೀವು. ಸೊ 10,000 ಜನಕ್ಕೆ ಸಿಕ್ತು. ಇನ್ನು ಉಳಿದ 50,000 ಜನ ಬೇರೆ ಬೇರೆ ಅವರು ಹೋಮಿಯೋಪತಿ ಆಗಲಿ ಅಥವಾ ಬೇರೆ ಆಯುರ್ವೇದ ಆಗಲಿ BDS ಆಗಲಿ
ಹ್ಞೂ ಪ್ಯಾರಾಮೆಡಿಕಲ್ ತೊಗೊಂಡ್ಬಿಡ್ತಾರೆ.
ತಗೊಳ್ತಾರೆ. ಆಲ್ಟರ್ನೇಟಿವ್ ಬಹಳಷ್ಟಿದೆ.
ಹ್ಞೂ
ಬಟ್ ಇವ್ರು ಏನು ಮಾಡ್ತಾರೆ,
ಹ್ಞೂ
ಈ 90,000 ಜನ ಇವರು ಹೆಂಗಾದ್ರೂ ಮಾಡಿ ನಾನು MBBS ಮಾಡಲೇಬೇಕು ಅಂತ ಟ್ರೈ ಮಾಡ್ತಾ ಇರ್ತಾರೆ, ಆಗಲೇಬೇಕು ನಾನು ಅಂತ.
ಹ್ಞೂ ಡಾಕ್ಟರ್ ಆಗಲೇಬೇಕು.
ಒಂದು ಆಪ್ಷನ್ನು ಡೊನೇಷನ್ ಕೊಟ್ಬಿಟ್ಟು ಸೇರ್ಕೊ. ಡೊನೇಷನ್ ಎಷ್ಟಿರುತ್ತೆ ಮಿನಿಮಮ್ ಅಂತ ಹೇಳಿದ್ರೆ 1.5ರಿಂದ ಸ್ಟಾರ್ಟ್ ಆಗುತ್ತೆ.
ಕೋಟಿ 1.5 ಕೋಟಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗೋದು ಅದು ಪ್ಯಾಕೇಜ್, ಅದು 1.5ರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಯಾರು ಹಣವಂತರು ಇರ್ತಾರೆ ಅವ್ರು ಕೊಡ್ತಾರೆ. ಯಾರು ಹಣ ಕೊಟ್ಟು ಅಷ್ಟು ಹಣ ಕೊಟ್ಟು MBBS ಮಾಡಿರ್ತಾರೆ ಅವರು ವೈದ್ಯ ದೇವೋಭವ ಅಂತೂ ಆಗ್ಲಿಕ್ಕೆ ಚಾನ್ಸ್ ಇಲ್ಲ. 1.5 ಕೋಟಿ ರೂಪಾಯಿ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನನಗೆ ಸಂಬಳ ಬರೋಕ್ಕೆ ಸ್ಟಾರ್ಟ್ ಆಗೋದು ಯಾವಾಗ?
ಹ್ಞೂ ಅದು 5 ವರ್ಷ ಆದಮೇಲೆ.
6-7 ವರ್ಷ ಆದಮೇಲೆ ಅಲ್ವಾ?
ಹಾಂ,
ಅಷ್ಟರಲ್ಲಿ ನನ್ನ ಏಜ್ ಎಷ್ಟಾಗಿರುತ್ತೆ?
30 ಹತ್ತಿರ ಬಂದ್ಬಿಟ್ಟಿರುತ್ತೆ.
30 ಹತ್ರ ಬಂದಿರುತ್ತೆ. ಅವಾಗ ನನ್ನ ಸ್ಯಾಲ್ರಿ ಎಷ್ಟು ತಿಂಗಳಿಗೆ?
ಎಷ್ಟು?
1 ಲಕ್ಷ 1.5 ಲಕ್ಷ ಅಂದ್ಕೊಳ್ಳಿ, 1 ಲಕ್ಷ ಅಂದ್ಕೊಳ್ಳಿ.
ಹ್ಞೂ ಆಯ್ತು.
ಪ್ರಸ್ತುತ 1 ಲಕ್ಷ ರೂಪಾಯಿವರೆಗೂ ಸಿಗ್ತಾ ಇದೆ ಒಂದು ಒಳ್ಳೊಳ್ಳೆ ಆಸ್ಪತ್ರೆಗಳಾದರೆ MBBSಗೆ.
ಅಲ್ಲ, 1.5 ಕೋಟಿ ಡೊನೇಷನ್ ಕೊಟ್ಟ ಮೇಲೆ ಒಂದು 5-6 ವರ್ಷ ಓದೋಕ್ಕೂ ಬೇಕಲ್ಲ ಖರ್ಚು.
ಹಾಂ,
ಮತ್ತು ಹ್ಞೂ
ಹೌದು ಹೌದು. ಸೊ 1.5 ಕೋಟಿ ಅದಕ್ಕೆ ಇಂಟ್ರೆಸ್ಟ್ ಹಾಕಿ ನೀವು ಅಷ್ಟು ವರ್ಷಕ್ಕೆ, 7 ವರ್ಷಕ್ಕೆ ಎಷ್ಟು ಬಂತು? ಹತ್ತತ್ರ 2 ಕೋಟಿ ರೂಪಾಯಿ ಅಂದ್ಕೊಳ್ಳಿ. ಸೊ ಫಸ್ಟ್ ನನ್ನ ಮೂಲ ಉದ್ದೇಶ ಇವಾಗ ಏನು, 2 ಕೋಟಿ ರೂಪಾಯಿ ನಾನು ರಿಟರ್ನ್ ತೆಗಿಬೇಕು. ನನಗೆ ಸಂಬಳ ಬರೋದೆಷ್ಟು?
1 ಲಕ್ಷ.
1 ಲಕ್ಷ. ನಾನೇನು ಮಾಡ್ತೀನಿ, ಆ 2 ಕೋಟಿ ರೂಪಾಯಿ ನಾನು ರಿಟರ್ನ್ ತೊಗೊಬೇಕಂತ ಹೇಳಿದ್ರೆ ಮಿನಿಮಮ್ ಅಂತ ಹೇಳಿದ್ರು ಕೂಡ 10ರಿಂದ 20 ವರ್ಷ ಬೇಕೇ ಬೇಕು ನನಗೆ, ಅಲ್ವಾ?
ಹ್ಞೂ ಹೌದು ಹೌದು.
ಸೊ ಅದಾದ ನಂತರ ನನ್ನ ಆ್ಯಕ್ಚುಲ್ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಯಾವಾಗ? ನಾನು 50 ವರ್ಷ 60 ವರ್ಷ ಆದಾಗ, ಏಜಿಗೆ ಬಂದಾಗ
ಏಜ್ ಬಂದಾಗ. ಸೊ ನನಗೆ ಆಲ್ಮೋಸ್ಟ್ ಮಿಡ್ ಏಜ್ ಬಂದಾಗ ನಾನು ಹಾಕಿದ ಇನ್ವೆಸ್ಟ್ಮೆಂಟ್ ಮುಗಿದಿರುತ್ತೆ, ರಿಕವರಿ.
ಮುಗ್ದಿರುತ್ತೆ. ಆ ಥರ ಆಗುತ್ತೆ ಪರಿಸ್ಥಿತಿ.
ಹ್ಞೂ ಹ್ಞೂ
ಸೊ ಈ ಯಾರ್ಯಾರು ಹಣವನ್ನು ಖರ್ಚು ಮಾಡಲಿಕ್ಕೆ ತಯಾರಿಲ್ವೋ ಅಥವಾ ಅವ್ರ ಹತ್ರ ಇಲ್ವೋ ಅಂಥವ್ರು ಹೆಂಗಾದರೂ ಮಾಡಿ ನಾನು MBBS ಮಾಡಲೇಬೇಕು, ನನ್ನ ಮಕ್ಕಳನ್ನು MBBS ಕಳಿಸ್ಲೇಬೇಕು ಅಂತ ಪೇರೆಂಟ್ಸ್ ಕೂಡ ಪ್ರಯತ್ನ ಮಾಡ್ತಾ ಇರ್ತಾರೆ. ಅವರು ಹೊರದೇಶಗಳಲ್ಲಾದರೂ ಟ್ರೈ ಮಾಡೋಣ ಅಂತ MBBS try ಮಾಡ್ತಾ ಇರ್ತಾರೆ. ಬಟ್ ಭಾಳ ಕೇರ್ಫುಲ್ ಆಗಿರಬೇಕು.
ಹ್ಞೂ
ನಾನೊಬ್ಬ ಕನ್ಸಲ್ಟೆಂಟ್ ಆಗಿ ನಾನು ಒಬ್ಬರನ್ನ ಕಳಿಸ್ಕೊಟ್ರೆ ನನಗೆ ಪ್ರೊಸೆಸಿಂಗ್ ಫೀಸ್ ಬರುತ್ತೆ, ಅದು ಮುಖ್ಯ ಅಲ್ಲ.
ಹ್ಞೂ ಹ್ಞೂ
ನಿಮ್ಮ ಲೈಫ್ ಹೆಂಗಿರುತ್ತೆ ಅದು ಮುಖ್ಯ,
ಸೊ ನಿಮಗೆ ನಿಮ್ಮ ವ್ಯಾಪಾರ ಆಗೋಕ್ಕಿಂತಲೂ ನೀವು ಕಳಿಸುವ ವಿದ್ಯಾರ್ಥಿಯ ಜೀವನ ಇಂಪಾರ್ಟೆಂಟ್.
ಅದು ಬಹಳ ಮುಖ್ಯ ಅಲ್ವಾ? ನಾನು ಇಷ್ಟೆಲ್ಲ ಮಾತಾಡಿ ನಾನು ಮತ್ತೆ ಅದೇ ಮಾಡಿದ್ರೆ ಏನು ವ್ಯತ್ಯಾಸ ಇರುತ್ತೆ ಅಷ್ಟೇ.
ಸೊ ನೀವು ಮಾಫಿಯಾ ಜೊತೆ ಕೈ ಜೋಡಿಸ್ದಂಗೆ ಆಗ್ಬಿಡುತ್ತೆ.
It's not required.
ಹ್ಞೂ Okay.
So basically ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, MBBS ಸಂಬಂಧಪಟ್ಟಂಗೆ ನಾನು ಹೇಳ್ತಿರೋದು ನಿಮ್ಮ ನೀಟ್ನ ಅಂಕ.
ಹ್ಞೂ
ಬೇಸಿಕಲಿ ಇಲ್ಲೇನಾಗುತ್ತೆ, 500ರ ಮೇಲೆ ಯಾರ್ಯಾರಿಗಿರುತ್ತೆ ಅವ್ರಿಗೆ ಅಥವಾ ಪ್ರೈವೇಟಲ್ಲೋ ಅಥವಾ ಗೌರ್ಮೆಂಟಲ್ಲೋ ಸೀಟ್ ಸಿಕ್ಬಿಡುತ್ತೆ, ಪ್ರಾಬ್ಲಮ್ ಇಲ್ಲ, ಮೆರಿಟ್ ಸೀಟ್ ಸಿಗುತ್ತೆ.
ಹ್ಞೂ ಮೆರಿಟ್ ಸೀಟ್ ಸಿಕ್ಬಿಡುತ್ತೆ.
500ರ ಕೆಳಗೆ ಇರ್ತಾರೆ,
ಹ್ಞೂ
450ರಿಂದ 500 ಅಥವಾ 400ರಿಂದ 500 ಇಂಥವ್ರು ಇದಾರಲ್ಲ, ಇವರು ಸ್ವಲ್ಪ ಪ್ರಯತ್ನ ಪಟ್ಟಿದ್ರೆ ಏನೋ ಆಗಿರ್ತಾ ಇತ್ತು ಇವ್ರಿಗೆ, ಇಂಡಿಯಾಲೇ ಸೀಟ್ ಸಿಗ್ತಾ ಇರ್ತಾ ಇತ್ತು. ಇಂಥವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೊರದೇಶದಲ್ಲಿ ಹೋಗಿ ಟ್ರೈ ಮಾಡ್ತಾರೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಇಲ್ಲಿ 1.5 ಕೋಟಿ 2 ಕೋಟಿ ರೂಪಾಯಿ ಡೊನೇಷನ್ ಕಟ್ಟೋ ಬದಲು 35ರಿಂದ 50 ಲಕ್ಷ ರೂಪಾಯಿ ಒಳಗಡೆ ನಂದು ಸಂಪೂರ್ಣ MBBS tuition fee, cost of living ಎಲ್ಲ ಅದರಲ್ಲೇ ಕವರ್ ಆಗುತ್ತೆ. 35ರಿಂದ 50 ಲಕ್ಷ ರೂಪಾಯಿ ಒಳಗಡೆನೆ ಕೆಲವೊಂದು ರಾಷ್ಟ್ರಗಳಲ್ಲಿ, ಜಾರ್ಜಿಯಾ ಈ ಥರ ರಾಷ್ಟ್ರಗಳಲ್ಲಿ.
ಹ್ಞೂ
ಯಾರ್ಯಾರು 400ರಿಂದ ಕೆಳಗಿರ್ತಾರೆ, 400 350 ಕೆಳಗಿರ್ತಾರೆ, ದಯವಿಟ್ಟು ಅಂಥವ್ರು ಮಾತ್ರ ಅಪ್ಲೈ ಮಾಡಬೇಡಿಪ್ಪ.
ಹ್ಞೂ ಮೆಡಿಕಲ್ಗೆ
ಯಾಕೆ ಅಂತ ಹೇಳ್ತೀನಿ ನಿಮಗೆ. ಅಲ್ಲಿ ಸ್ಟಡೀಸ್ ಮಾಡಿ ಬಂದಾದ ಮೇಲೆ, ಫಾರ್ ಎಕ್ಸಾಂಪಲ್ ಪರಮ್ ಹೋದ್ರು, ಇಲ್ಲಿ ಜಾರ್ಜಿಯಾಗ ಹೋಗಿ ಅಲ್ಲಿ MBBS ಮಾಡಿದ್ರು, ರಷ್ಯಾಗ ಹೋಗಿ MBBS ಮಾಡಿದ್ರು, 40 ಲಕ್ಷ ಹೆಂಗೋ ಖರ್ಚಾಯ್ತು ಹೋಯ್ತು.
ಹ್ಞೂ ಹ್ಞೂ ಒಂದು 40 ಲಕ್ಷ ಖರ್ಚು ಮಾಡಿದ್ರು.
ನೆಕ್ಸ್ಟ್ ಇಂಡಿಯಾಗೆ ಬಂದು ಪ್ರಾಕ್ಟೀಸ್ ಮಾಡೋಂಗಿಲ್ಲ ನೀವು.
ಯಾಕೆ?
ಹೌದು, ಇಲ್ಲಿ ನೆಕ್ಸ್ಟ್ ಎಕ್ಸಾಮ್ ಅಂತ ಬರುತ್ತೆ, ಆ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೇಕು ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ.
ಹಾಂ, ಅಂದರೆ ಬೇರೆ ದೇಶದಲ್ಲಿ ಓದ್ ಬಂದವ್ರಿಗೆ.
ಹೌದು, ಇಲ್ಲಿ ಅದನ್ನ ಕ್ಲಿಯರ್ ಮಾಡ್ಬೇಕು ನೀವು.
ಹ್ಞೂ
ಅದರ ಅಂಕಿ ಅಂಶಗಳನ್ನು ನೋಡಿದ್ರೆ ಪ್ರತಿ 100 ವಿದ್ಯಾರ್ಥಿಗೆ ಆ ಎಕ್ಸಾಮ್ನ ಕ್ಲಿಯರ್ ಮಾಡೋರು ಬರೀ 10ರಿಂದ 12 ಮಾತ್ರ. ಮ್ಯಾಕ್ಸಿಮಮ್ ಅಂದರೆ 20 ಅನ್ಕೊಳ್ಳಿ.
10%, 10 to 15
ಇನ್ನೂ 80 ಜನ, 80% ವಿದ್ಯಾರ್ಥಿಗಳು ಅದನ್ನು ಕ್ಲಿಯರ್ ಮಾಡೋದಿಲ್ಲ. ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಹತ್ತತ್ರ 500 ಸ್ವಲ್ಪ ನಿಮ್ಗೆ ಗೊತ್ತಾಗುತ್ತೆ, ಎಸ್ ನಾನು ಇದನ್ನು ಮಾಡಬಲ್ಲೆ, ಮಾಡ್ಬೋದಾಗಿತ್ತು, ಕಾರಣಾಂತರಗಳಿಂದ ನನ್ನ ನೀಟ್ ಕಮ್ಮಿ ಬಂತು, ಏನೋ ಒಂದು ಆಕ್ಸಿಡೆಂಟ್ಸ್ ಆಗಿತ್ತೋ ಇಲ್ಲ ಹುಷಾರಿರ್ಲಿಲ್ವೋ, ಏನೋ ಒಂದು ಜೆನ್ಯೂನ್ ರೀಸನ್ನಿಂದ ನಿಮ್ಮ ನೀಟ್ನ ಅಂಕ ಕಮ್ಮಿ ಬಂದಾಗ ಸ್ವಲ್ಪ ಹತ್ತತ್ರ ಇದ್ದಾಗ ಪ್ರಯತ್ನ ಮಾಡಿ.
ಮಾರ್ಜಿನಲ್ ಇದ್ದಾಗ
130, 140, 150ಕ್ಕೂ ಕೂಡ ಕೆಲವೊಂದು ರಾಷ್ಟ್ರಗಳಲ್ಲಿ MBBSಗೆ ಸೀಟ್ ಕೊಡ್ತಾರೆ ನಿಮಗೆ ನೀಟ್ನ ಅಂಕ ಅಷ್ಟಿದ್ರೆ. ಬಟ್ ಪ್ರಯೋಜನ ಇಲ್ಲ,
ಯಾಕಂದರೆ ಬಂದು ಇಲ್ಲಿ ಆ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲ್ಲ ವಾಪಸ್ಸು.
ಆಗಲ್ಲ ಆಗಲ್ಲ, ಅಲ್ಲೇ ಬಿಟ್ಬಿಡ್ತಾರೆ ಸರ್. ಎರಡು ಸೆಕೆಂಡ್ ಇಯರ್ ಥರ್ಡ್ ಇಯರ್ ಎಲ್ಲ ಬಂದ್ಬಿಡ್ತಾರೆ.
ಓ,
ಮತ್ತು ಅಷ್ಟು ವರ್ಷ ವೇಸ್ಟ್ ಆಯ್ತಲ್ಲ, ಕರಿಯರ್ ಗ್ಯಾಪ್ ಬಂತಲ್ಲ,
2-3 ವರ್ಷದ್ದು ಮತ್ತು ಆ ಫ್ರಸ್ಟ್ರೇಷನು.
ಫ್ರಸ್ಟ್ರೇಷನ್ನು, ಏನೋ ಒಂದು ಆಸೆ ನಾನು ಡಾಕ್ಟರ್ ಆಗ್ಬಿಡ್ತೀನಿ ಅಂತ. ಅದು ಒಳ್ಳೆ, ಅದು ತಪ್ಪಂತ ನಾನು ಹೇಳ್ತಾ ಇಲ್ಲ, ಬಟ್ ನನ್ನ ಸಾಮರ್ಥ್ಯ ನನಗೆ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನೀಟಲ್ಲಿ ಬಂದಿರೋದೇ ನನಗೆ 140, 150.
ನನ್ನ ರಿಫ್ಲೆಕ್ಷನ್ ಅಲ್ವ ಸರ್ ಅದು, ನನ್ನ ಬುದ್ಧಿ ರಿಫ್ಲೆಕ್ಷನ್ ಅದು.
ಹ್ಞೂ ನೀವು ಹೇಳಿದಾಗ SLC marks ಕಾರ್ಡಲ್ಲಿ ಕನ್ನಡ ಜಾಸ್ತಿ ಬಂತಾ, ನೀನು ಯೂಟ್ಯೂಬರ್ ಅದೇ ಆ ಥರ.
ಅಷ್ಟೇ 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 ಅಷ್ಟೇ, ಆ ಥರ.
ಓಕೆ, ಎಸ್.
ಸೊ ಅದಕ್ಕೋಸ್ಕರ MBBS ವಿದ್ಯಾರ್ಥಿಗಳು ಯಾರೇ ಆಗಲಿ ಅಲ್ಲಿ ಹೋಗಿ ಪ್ರಯತ್ನ ಮಾಡೋಕ್ಕಿಂತ ಮುಂಚೆ ನಿಮ್ಮ ಅಂಕಿಅಂಶಗಳನ್ನು ನೋಡಿ, ಅಥವಾ ಎಸ್ ಆ ಬೆಲ್ಟಲ್ಲಿ ಬಂದರೆ, ಆ ಮಾರ್ಜಿನಲ್ಲಿ ಬಂದರೆ ಪ್ರಯತ್ನ ಮಾಡಿ, ಪ್ರಾಬ್ಲಮ್ ಇಲ್ಲ. ತುಂಬ ಕಮ್ಮಿ ಇದ್ದವರು ದಯವಿಟ್ಟು ಬೇರೆ ಏನಾದರೂ ಟ್ರೈ ಮಾಡಿ. ಇಲ್ಲ ಇನ್ನೊಂದು ವರ್ಷ ನಾನು ಇಂಡಿಯಲ್ಲೇ ಇದ್ಬಿಟ್ಟು ಮತ್ತೆ ನಾನು ನೀಟ್ ಪ್ರಿಪ್ರೇಷನ್ ಮಾಡಿಕೊಂಡು ಬರೀ.
ಇನ್ನೊಂದು ವರ್ಷ ಬರೀತೀನಿ,
ಅವಾಗ ನೋಡಿ ನಿನ್ನ ಸಾಮರ್ಥ್ಯ ಮತ್ತು ಸ್ವಲ್ಪ ಜಾಸ್ತಿ ಆಗಿರ್ಬೋದೇನೋ.
ಸಿಂಪಲ್. ಸೊ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ವಿದೇಶಕ್ಕೆ ಹೋಗ್ಬೇಡಿ ಅಂತ.
ಬೇಡಪ್ಪ ಬೇಡ, ಯಾಕೆ
ಇಲ್ಲಿ ಫುಲ್ ಹೊಗೆ, ಅಲ್ಲೋಗ್ಬಿಟ್ಟು ಜೀನಿಯಸ್.
ಮತ್ತೆ ಇನ್ನೂ ಆಗ್ಬಿಡುತ್ತಲ್ವಾ? ಅದ್ರ ಬದಲು ಬೇರೆ ಬೇರೆ ಇದೆ. MBBS ಒಂದೇ ಅಲ್ಲ,
ಜೀವನ ಬರೀ ಡಾಕ್ಟರ್ ಆಗಿ ಹುಟ್ಟಿದ್ದಲ್ಲ.
ಏನಿಲ್ಲ,
ಓಕೆ.
ಬೇರೆ ಬೇರೆ ಇದೆ. ಅದನ್ನು ಪ್ರಯತ್ನ ಮಾಡು, ಎಕ್ಸ್ಪ್ಲೋರ್ ಮಾಡು.
ಹ್ಞೂ ಹ್ಞೂ
ಅದಕ್ಕೆ ಯಾರು ಬೇಕು ನಮಗೆ ನಿಮ್ಮ ಕಾಲೇಜಲ್ಲಿ?
ಅಗೇನ್ ಕರಿಯರ್ ಕೌನ್ಸಿಲರ್ ಬೇಕು.
ಬೇಕೇ ಬೇಕು,
ಸೊ ಅವ್ರ ಪಾತ್ರ ಬಹಳ ಮುಖ್ಯ.
ತುಂಬ ಮುಖ್ಯ ಸರ್. ಸೊ ಈ ಕರಿಯರ್ ಕೌನ್ಸಿಲರ್ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಶಿಕ್ಷಣದ ವ್ಯವಸ್ಥೆ ಬುಡಮೇಲಾಗಿರುತ್ತೆ.
ಸೊ ನಿಮ್ಮಲ್ಲಿ ಈಗ ಉದಾಹರಣೆಗೆ ನೀವು ಹೇಳಿದಾಗೆ ಆ ಮಾರ್ಜಿನಲ್ ಎಲ್ಲೋ ಇದ್ದಾರೆ, ಬಟ್ they are confident ಅವ್ರಿಗೆ ಮೆಡಿಕಲ್ ಕ್ಲಿಯರ್ ಆಗುತ್ತೆ ಅಂತ.
ಹಾಂ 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 ಮಾಡ್ಕೊಡ್ತೀವಿ, ಅದೇನು ಪ್ರಾಬ್ಲಮ್ ಇಲ್ಲ.
ಸೊ ಅಂಥವ್ರಿಗೆ ನಿಮ್ಮಲ್ಲಿ ಸಹಾಯ ಮಾಡ್ತೀರಿ, ಎಲ್ಲೆಲ್ಲಿಗೆ ಹೋಗ್ಬೋದು?
ಅವ್ರಿಗೆ ಜಾರ್ಜಿಯಾ ಹೋಗ್ಬೋದು, ರಷ್ಯಾ ಹೋಗ್ಬೋದು. ಬಟ್ ಈ MBBS ವಿಚಾರಕ್ಕೆ ಬಂದಾಗ ನಾವು ತುಂಬ ಕೇರ್ಫುಲ್ ಕಂಟ್ರಿಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ.
ಹ್ಞೂ
ನಾವು ಇದುವರೆಗೂ ಒಬ್ಬರನ್ನು ಯುಕ್ರೇನ್ ಕಳಿಸ್ಕೊಟ್ಟಿಲ್ಲ.
ಯಾಕೆ?
ಯುಕ್ರೇನ್ ವಾರ್ ಆಯ್ತಲ್ಲ.
ಓ
ನಾನು ಯುರೋಪಲ್ಲಿ ಇರೋದ್ರಿಂದ ನನಗೆ ಇದರ ಮಾಹಿತಿ ತುಂಬ ಇದೆ, ಎಲ್ಲೆಲ್ಲಿ ಯಾವ್ಯಾವ ಕಂಟ್ರಿ ಸೇಫ್ ಇದೆ, ಸೇಫ್ ಇಲ್ಲ.
ಹ್ಞೂ
ಯಾಕಂದರೆ ಒಬ್ಬ ತಂದೆ ತಾಯಿ ನಮ್ಮ ಹತ್ರ ಬರ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ಟ್ರಸ್ಟ್ ಇಡ್ತಾರೆ ನಮ್ಮ ಮೇಲೆ ಅಲ್ವಾ?
ಹ್ಞೂ
ನಾಳೆ ದಿನ ಏನೋ ಸಮಸ್ಯೆ ಆದಾಗ ನಮ್ಮನ್ನೇ ಕೇಳ್ತಾರೆ ಅವರು, ನಿಮ್ಗೆ ಗೊತ್ತಿರಲಿಲ್ವಾ ಸರ್ ಮುಂಚೆನೆ ಅಂತ.
ಹ್ಞೂ ಹೌದು.
ನಮ್ಗೆ ಯಾವುದು ಗೊತ್ತಾಗಲ್ಲ ಒಬ್ವಿಯಸ್ಲಿ, ಎಲ್ಲಿ ವಾರ ಆಗುತ್ತೆ ಯಾರಿಗೆ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ನಾಲೆಜ್, ನಾನು ಅಲ್ಲೇ ಇದ್ದು ಕೂಡ ಸ್ವಲ್ಪ ನಾನು ಪೊಲಿಟಿಕಲಿ ಕೂಡ ಸ್ಟಡಿ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿದಿನ 2 ಗಂಟೆ ನಾನು ಇದ್ರ ಬಗ್ಗೆನೇ ಓದ್ತಾ ಇರ್ತೀನಿ.
ಓಕೆ.
ಏನಿಲ್ಲ, ಯಾವ ದೇಶದಲ್ಲಿ ಏನಾಗ್ತಾ ಇದೆ,
ಕರೆಂಟ್ ಅಫೇರ್ಸ್ ಏನು?
ಕರೆಂಟ್ ಅಫೇರ್ಸ್ ಏನು, ಇಮಿಗ್ರೇಷನ್ ಸಂಬಂಧಪಟ್ಟಂಗೆ ಬೇರೆ ನಾನು ತಲೆಗೆಡಿಸ್ಕೊಳ್ಳಲ್ಲ.
So Georgia and Russia medical ಓದೋಕ್ಕೆ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ
ಸೊ ಎಷ್ಟೊಂದು 40 ಲಕ್ಷ ಖರ್ಚು ಬರುತ್ತಾ?
ಅಷ್ಟೇ, 40 ಲಕ್ಷ ಆಗುತ್ತೆ ನೀವು ಅಷ್ಟೇ.
ಸೊ ಇಲ್ಲೊಂದು ಎರಡು ಖರ್ಚಾಗೋದು, ಅಲ್ಲಿ 40. ವಾವ್.
ಬಟ್ ಅದೇ ಸ್ವಲ್ಪ ಬಂದರೆ ನಾವು ಅವ್ರು ಕೂರಿಸ್ಕೊಂಡು ಕ್ಲೀನಾಗಿ ಮಾತಾಡಿನೇ ನಾನು ವ್ಯವಸ್ಥೆ ಮಾಡ್ತಕ್ಕಂಥದ್ದು ಅವ್ರಿಗೆ.
ಹ್ಞೂ ಹ್ಞೂ
ತುಂಬ ಯಾಕಂದರೆ 5 ವರ್ಷ 6 ವರ್ಷ ಓದಿ ಇಲ್ಲಿ ಬಂದು ಆ ಎಕ್ಸಾಮೇ ಕ್ಲಿಯರ್ ಮಾಡಿಲ್ಲ ಅಂತ ಹೇಳಿದ್ರೆ ಪಾಪ ಮಗು 6 ವರ್ಷ ಡಿಪ್ರೆಷನ್ಗೆ ಹೋಗ್ಬಿಡ್ತಾನೆ ಸರ್. ಸೊ ಇದು 120, 130, 140 ಅವ್ರು ದಯವಿಟ್ಟು ಟ್ರೈ ಮಾಡಲೇಬೇಡಿ.
ಆ ಥರ.
ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ ಏನು ಮಾಡ್ಬೋದಾಗಿತ್ತು, ಏನು ಮಾಡಿದ್ದೀನಿ ನಾನು, ಬೇರೆ ಏನು ನನಗೆ ಆಪ್ಷನ್ಸ್ ಇದೆ ಅಂತ.
ಬಟ್ ವಿದೇಶದಲ್ಲಿ ಕೆಲವು ಚೈನಾದಲ್ಲೆಲ್ಲ ಮೆಡಿಕಲ್ ಓದೋಕ್ಕೆಲ್ಲ ಹೋಗ್ತಾರಲ್ಲ, ಅವರೆಲ್ಲ ಸೇಫಾ, ಜೀನಿಯನ್ ಅಥವಾ ಹೇಗೆ ಸರ್?
ಎಲ್ಲ ಸೇಫ್ ಇರುತ್ತೆ, ಪ್ರಾಬ್ಲಮ್ ಏನಿಲ್ಲ. ಪ್ರತಿಯೊಂದು ದೇಶದ ಮೆಡಿಕಲ್ ಸಿಸ್ಟಮ್ಗಳು ಬೇರೆ ಬೇರೆ ಥರ ಇರುತ್ತೆ.
ಹಾಂ.
ಅದೇ ಇಲ್ಲಿ ಬಂದಾಗ ನೆಕ್ಸ್ಟ್ ಎಕ್ಸಾಮ್ ಬರೆದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ. ಯಾಕಂದ್ರೆ ನಮ್ಮ ದೇಶದ ತಕ್ಕನಂಗೆ ಕೊಡ್ತೀವಲ್ಲ, NMC ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
WHO approval ಆಗಿರಬೇಕು. ಬಟ್ ಯಾವುದೇ ಆಗಲಿ, ಆಯಾ ದೇಶದಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ಡಿಫ್ರೆನ್ಸ್ ಇದ್ದೇ ಇರುತ್ತಲ್ವ ಸರ್?
ಬಟ್ ಅಲ್ಟಿಮೇಟ್ಲಿ ವರ್ಕ್ ಮಾಡೋದು ಹ್ಯೂಮನ್ ಬಾಡಿ ಮೇಲೆ
ಹ್ಯೂಮನ್ ಬಾಡಿ ಮೇಲೆ ಸ್ವಲ್ಪ ಆದರೂ ಡಿಫ್ರೆನ್ಸ್ ಇದ್ದೇ ಇರುತ್ತಲ್ವಾ?
ಇರುತ್ತೆ. ಓಕೆ,
ಟೀಚಿಂಗ್ ಮೆಥಡ್ ಆಗಲಿ, ಕರಿಕ್ಯುಲಮ್ ಆಗಲಿ, ಬೇರೆ ಬೇರೆ ಇದ್ದೇ ಇರುತ್ತೆ.
ಟ್ರೀಟ್ಮೆಂಟ್ ಮೆಥಡ್ಸು ಎಲ್ಲ.
ಹೌದು.
ಓಕೆ ಓಕೆ, ಅದು ಹೌದು.
ಸೊ ಅದಕ್ಕೋಸ್ಕರ MBBSನ ವಿಚಾರಕ್ಕೆ ಬಂದಾಗ ಸೊ ಸ್ವಲ್ಪ ಆಲೋಚನೆ ಮಾಡಿ, ಯೋಚನೆ ಮಾಡಿ, ಕೂತ್ಕೊಳ್ಳಿ. ಒಬ್ಬ ಕರಿಯರ್ ಕೌನ್ಸಿಲರ್ ಹತ್ರ, ಹಿಂಗಿದೆ, ಏನು ಮಾಡ್ಬೋದು ನಾನು, ಬೇರೆ ಆಪ್ಷನ್ಸ್ ನನಗೇನಿದೆ, ಕೂತ್ಕೊಳ್ಳಿ.
ಹ್ಞೂ ಹ್ಞೂ
2 ದಿನ ಅಲ್ಲ, 3 ದಿನ ಅಲ್ಲ, ಒಂದು ವಾರ ಟೈಮ್ ಸ್ಪೆಂಡ್ ಮಾಡಿ. Because ನಿಮ್ಮ ಇನ್ನು ಮಿಕ್ಕಿದ ನಿಮ್ಮ ಎಂಟೈರ್ ಜೀವನ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಜೀವನ ಕರೆಕ್ಟ್. ಅವಾಗ ಮಾಡೋ ಒಂದು ಸಣ್ಣ ತಪ್ಪು ಸಮಸ್ಯೆ ಆಗಬಾರ್ದು.
ಬೇಡ, ಯಾರ ಮಾತು ಕೇಳಬೇಡಿ ನೀವು, ಎಲ್ಲರ ಮಾತು ಕೇಳಿ, ಏನೇನಿದೆ ನೀವು ಓನ್ ರಿಸರ್ಚ್ ಮಾಡಿ.
ಆ್ಯಂಡ್ MBBS clear ಆಗಿದೆ, ವಿದೇಶದಲ್ಲಿ ಡಾಕ್ಟ್ರಾಗಿ ವರ್ಕ್ ಮಾಡ್ತೀನಿ, ನೀವು ಸಹಾಯ ಮಾಡ್ತೀರಾ?
ಹಾಂ, MBBS ಇಲ್ಲಿ ಕ್ಲಿಯರ್ ಆಗಿದೆ ಅಂತನಾ?
ಇಲ್ಲಿ ಕ್ಲಿಯರ್ ಆಗಿದೆ. So I want to work as a doctor somewhere.
ಮಾಡ್ಬೋದು. ಅದಕ್ಕೆ ಮತ್ತೆ IELTS exam ಇರುತ್ತೆ, ಬೇರೆ ಬೇರೆ ರಾಷ್ಟ್ರಗಳಿಗೆ ಬೇರೆ ಬೇರೆ ಪರೀಕ್ಷೆಗಳಿರ್ತವೆ.
ಪರೀಕ್ಷೆಗಳು.
ಅಥವಾ OET ಅಂತ ಕರೀತಾರೆ ಅವ್ರಿಗೆ. ಜಾಸ್ತಿ ಮೆಡಿಕಲ್ ಸಂಬಂಧಪಟ್ಟವರು IELTS ತಗೊಳ್ಳೋದಿಲ್ಲ, OET ತಗೊಳ್ತಾರೆ.
ಈ ವಿದೇಶದಲ್ಲಿ ವೈದ್ಯರಾಗಿ ರಿಕ್ರೂಟ್ ಆದರೆ ಏನಿರುತ್ತೆ ಅವ್ರ ಪ್ಯಾಕೇಜ್ ಸರ್?
ತುಂಬ ಚೆನ್ನಾಗಿರುತ್ತೆ. ಮಿನಿಮಮ್ ಅಂತ ಹೇಳಿದ್ರು ಕೂಡ ಅವ್ರಿಗೊಂದು 6ರಿಂದ 7 ಲಕ್ಷ ರೂಪಾಯಿ ಸ್ಟಾರ್ಟ್ ಆಗುತ್ತೆ ಪ್ಯಾಕೇಜ್.
In a month?
ಹೌದು, ಮಂತ್ ತಿಂಗಳಿಗೆ ಇಲ್ಲೇ 1 ಲಕ್ಷ ಬರುತ್ತೆ ಅವ್ರಿಗೆ. ಇಲ್ಲೇ ವರ್ಷದಲ್ಲಿ ಅವ್ರಿಗೊಂದು ಪ್ಯಾಕೇಜ್ 10 ಲಕ್ಷ 15 ಲಕ್ಷ ಇದ್ದೇ ಇರುತ್ತೆ. ಸೊ ಅಲ್ಲಿ ಮಂತ್ಲಿ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಮಂತ್ಲಿ. ಓಕೆ, ಒಳ್ಳೆ ಲೈಫ್ ಲೀಡ್ ಮಾಡ್ತಾರೆ.
ಹೌದು.
ಧನ್ಯವಾದ. ಸೊ ಇವರು ಸೇವೆ ಬಳಸ್ಕೊಳ್ಳಿ, ಕಾಂಟ್ಯಾಕ್ಟ್ಸ್ ಹಾಕಿದ್ದೀನಿ. ಧನ್ಯವಾದ.